ಕಗ್ಗ ಮಾಲಿಕೆ ಕಗ್ಗ ಸಗ್ಗದ ಮೊದಲ ಕಗ್ಗ ಕಗ್ಗ ಹೀಗಿದೆ. ಬಡಗಿ ಬೇಸಾಯಿ ಕರ್ಮಿಗರೇನು ಯೋಗಿಗಳೋ, ಮುಡುಪವರ ಮನಸ್ಸೆಲ್ಲ ಕೈಯ ದುಡಿತಕ್ಕೆ, ಬಿಡುವಿರದು ಬಣಗು ಚಿಂತೆಗೆ, ಬುತ್ತಿ ಹಂಗಿರದು, ಕಡಿದಲ್ಲವರ್ಗೆ ಬಾಳ್ ಮಂಕುತಿಮ್ಮ. ಅಂದರೆ ಯೋಗವನ್ನು ನಾವು ಚಿತ್ತವೃತ್ತಿ ನಿರೋಧಕ ಅಂತ ಕರಿತೇವೆ. ಮನಸ್ಸನ್ನು ಹಲವಾರು ಕಡೆಗೆ ಹರಿದು ಹೋಗದಂತೆ ಅದನ್ನು ಒಂದು ಏಕಾಗ್ರ ಸ್ಥಿತಿಯಲ್ಲಿ ಇಟ್ಕೊಳ್ತಕ್ಕಂಥದ್ದಕ್ಕೆ ಯೋಗ ಅಂತ ಕರಿತೇವೆ. ಸಾಮಾನ್ಯ ಕಾರ್ಮಿಕರಾಗಿರ್ತಕ್ಕಂಥ ಕಮ್ಮಾರ, ಚಮ್ಮಾರ, ಬಡಗಿ, ಶಿಲ್ಪಿ, ಚಿತ್ರಕಾರ ಮುಂತಾದ ಕುಶಲಕರ್ಮಿಗಳು ತಮ್ಮ ಅವರು ಯೋಗಿಗಳೇನಲ್ಲ ಅವರು. ಆದರೆ ಅವರ ಇಡೀ ಮುಡುಪವರ ಮನಸ್ಸೆಲ್ಲ ಕೈಯ ದುಡಿತಕ್ಕೆ, ಅವರ ಮನಸ್ಸೆಲ್ಲ ಕೈಯ ದುಡಿತಕ್ಕೆ ಮುಡಿಪಾಗಿರುತ್ತೆ. ಬಿಡುವಿರದು ಬಣಗು ಚಿಂತೆಗೆ, ಅಂದರೆ ಅವರ ಒಂದು ಒಣ ಚಿಂತೆಗೆ ಅಥವಾ ಚಿಕ್ಕ ಚಿಕ್ಕ ಚಿಂತೆಗೆ ಅವ್ರಿಗೆ ಬಿಡುವಿರೋದೇ ಇಲ್ಲ. ಬುತ್ತಿ ಹಂಗಿರೋದು, ಆ ಚಿಂತೆಯ ಬುತ್ತಿಯನ್ನು ಒತ್ಕೊಳ್ಳಲ್ಲ ಅವರು. ಅಂತಹವರು ಕಡಿದಲ್ಲವರ್ಗೆ ಬಾಳ್ ಮಂಕುತಿಮ್ಮ. ಕಡಿದಲ್ಲವರ್ಗೆ ಅಂದರೆ ಅವರ ಬಾ ಕಡಿದಲ್ಲ ಅನ್ನುವಂಥದ್ದು ಏನಂದರೆ ಕಷ್ಟವಲ್ಲ ಅವರ ಬಾಳು ಅನ್ನುವಂಥದ್ದನ್ನು ಮಾನ್ಯ ಗುಂಡಪ್ಪನವರು ಇಲ್ಲಿ ಸೊಗಸಾಗಿ ಹೇಳ್ತಾ ಇದ್ದಾರೆ. ಅಂದರೆ ಕಾಯಕವೇ ಯೋಗ. ಕುಶಲಕರ್ಮಿಗಳು ಯಾವ ರೀತಿಯಲ್ಲಿ ನಿರಂತರ ಕಾಯಕದಲ್ಲಿ ತೊಡಗಿ ತೊಡಗಿಸ್ಕೊಳ್ತಾರೋ ಆ ರೀತಿ ನಾವು ನಮ್ಮ ಮನಸ್ಸನ್ನು ನಾವು ತೊಡಗಿಸ್ಕೊಂಡ್ರೆ ಮನಸ್ಸಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಚಿಂತೆ ಇರಲ್ಲ. ಅದೇ ಒಂದು ರೀತಿಯ ಯೋಗ ಅನ್ನುವಂಥದ್ದನ್ನು ಇಲ್ಲಿ ಅರ್ಥೈಸ್ಕೋಬಹುದು. The idle man's mind is devil's workshop ಅಂತ ಏನು ಅಂತೇವೆ, ಅಂದರೆ ಯಾವುದೇ ಕೆಲಸ ಇಲ್ಲದೆ ಇರತಕ್ಕಂಥ ಒಂದು ಮನಸ್ಸೇನಿದೆ ನೂರಾರು ಆಲೋಚನೆಗಳಿಗೆ ದಾರಿಯಾಗುತ್ತೆ. ಬಿಡುವಿಲ್ಲದೆ ಕೆಲಸದಲ್ಲಿ ತೊಡಗಿಸ್ಕೊಳ್ತಕ್ಕಂಥದ್ರಿಂದ ಕಡಿದವಲ್ಲವರ್ಗೆ ಬಾಳ್, ಅಂಥವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಬದುಕು ಕಷ್ಟನೇ ಆಗೋಲ್ಲ. ಸೊ ಅದೂ ಒಂದು ರೀತಿಯಲ್ಲಿ ಕಾಯಕ ಯೋಗ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದು ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಕಗ್ಗ. ಧನ್ಯವಾದ.